ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಹೇಗೆ ನಮ್ಮ ಮನೇಲಿ ಪ್ರಿಪೇರ್ ಮಾಡಿದ್ದು ಅಂತ ತೋರಿಸ್ಕೊಡ್ತೀನಿ. ಸೊ ಒಬ್ಬಟ್ಟು ಮಾಡೋಕ್ಕಿಂತ ಮುಂಚೆ ನಾನು ಫಸ್ಟು ಮೈದಾ ಹಿಟ್ಟನ್ನ ಚೆನ್ನಾಗಿ, ಅದು ಮೈದಾ ತುಂಬ ಚೆನ್ನಾಗಿ ನೆಂದು ಒಳ್ಳೆ ಹದಕ್ಕೆ ಬಂದ್ರೇ ಒಬ್ಬಟ್ಟು ತಟ್ಟಲಿಕ್ಕೆ ಬರೋದು. ಸೊ ಅದಕ್ಕೆ ಮೈದಾ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಸಾಲ್ಟು, ಹಾಗೆ ಯೆಲ್ಲೋ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಚಿರೋಟಿ ರವೆ ಒಂದು ಸ್ಮಾಲ್ ಕಪ್ಪಷ್ಟು, ಒಂದು ದೊಡ್ಡ ಬಟ್ಲಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಇದು ಒಳ್ಳೆ ಹದಕ್ಕೆ ಬಂತು ಅಂದರೆ ಮಾತ್ರ ನಮಗೆ ಒಬ್ಬಟ್ಟು ಮಾಡಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಇದು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳು ಕೂಡ ಆಗಬಾರ್ದು. ಆ ರೀತಿಲಿ ನಾವು ಈ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಒಬ್ಬಟ್ಟು ಮಾಡೋ ಒಂದು 2 ಅವರ್ಸ್ ಮುಂಚೆನೇ ಇದನ್ನು ಪ್ರಿಪೇರ್ ಮಾಡಿಟ್ಕೊಂಡ್ರೆ ನಮಗೆ ಒಬ್ಬಟ್ಟು ತಟ್ಟಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಸೊ ಈ ಥರ ತುಂಬ ಚೆನ್ನಾಗಿ ಅದನ್ನು ಕಲಸಿಟ್ಕೊಳ್ಬೇಕಾಗುತ್ತೆ ನಾವು ಮೈದಾ ಹಿಟ್ಟನ್ನ. ತುಂಬ ತೆಳುವು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಸೊ ಈ ಥರ ಚೆನ್ನಾಗಿ ಕಲಸಿ ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅಟ್ಲೀಸ್ಟ್ ಒಂದು 2 ಅವರ್ಸು ಅದನ್ನು ಹಾಗೆಯೇ ನೆನೆಲಿಕ್ಕೆ ಬಿಟ್ಬಿಡಬೇಕು. ಸೊ ಈ ಕನ್ಸಿಸ್ಟೆನ್ಸಿ ಬಂದಿದೆ ಈಗ. ಸೊ ಇದನ್ನು ಒಂದು 2 ಅವರ್ಸು ನಾವು ಹಾಗೆ ಇಡಬೇಕಾಗುತ್ತೆ. ಇನ್ನೂ ಚೆನ್ನಾಗಿ ಬರುತ್ತೆ ಒಬ್ಬಟ್ಟೆಲ್ಲ ತಟ್ಟಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಅದನ್ನು ಹಾಗೆ 2 ಅವರ್ಸ್ ಬಿಟ್ಕೊಳ್ತೀನಿ. ಅದಾದಮೇಲೆ ನೋಡಿ ಈ ಹದಕ್ಕೆ ಬಂದಿದೆ ಅದು. ಸೊ ಇವಾಗ ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು, ಮೈದಾ ತುಂಬ ಜಾಸ್ತಿ ತೊಗೊಂಡ್ರೂ ಚೆನ್ನಾಗಿರಲ್ಲ. ಸೊ ಎಷ್ಟು ರಿಕ್ವೈರ್ಡ್ ಇರುತ್ತೆ ಅಷ್ಟು ತೊಗೊಂಡು ಹೂರ್ಣನ ಅದರೊಳಗಡೆ ಇಟ್ಕೊಂಡು ನಾನು ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅದು ಕೈಯಲ್ಲೇ ಮಾಡೋದು ಕಂಫರ್ಟ್ ಇದೆ ಅದಕ್ಕೆ. ಸೊ ಈ ಥರ ಒಳಗಡೆ ಹೂರ್ಣ ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಬೇಕು. ತುಂಬ ಜಾಸ್ತಿನೂ ಬೇಡ ಮೈದಾ, ತುಂಬ ಕಡಿಮೆನೂ ಬೇಡ. ಕಡಿಮೆ ತೊಗೊಂಡ್ರೆ ಎಲ್ಲ ನೀಟಾಗಿ ಒಬ್ಬಟ್ಟು ತಟ್ಟಲಿಕ್ಕೆ ಬರೋದಿಲ್ಲ. ಸೊ ಈ ಥರ ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿದ್ದೀನಿ ನಾನು ಈಗ. ಮೈದಾದ ಮತ್ತು ಹೂರ್ಣ ಒಳಗಡೆ ಇಟ್ಬಿಟ್ಟು ಅದನ್ನೆಲ್ಲ ಕ್ಲೋಸ್ ಮಾಡಿದ್ದೀನಿ. ಅದಾದಮೇಲೆ ಅದನ್ನು ಒಬ್ಬಟ್ಟನ್ನ ಮಣೆ ಮೇಲೆ ತಟ್ಕೊಳ್ಳೋಣ. ಅದು ನಮಗೆ ಎಷ್ಟು ತುಂಬ ದಪ್ಪ ಬೇಕಾ ಅಥವಾ ತುಂಬ ತೆಳು ಬೇಕಾ, ಆ ಒಂದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ತಟ್ಕೋಬೋದು. ನೀಟಾಗಿ ತೆಳ್ಳಗೆ ಬೇಕು ಅಂದರೆ ತೆಳ್ಳು ಕೂಡ ತಟ್ಕೋಬೋದು. ಸೊ ಈ ಥರ ಒಬ್ಬಟ್ಟು ತಟ್ಟಿ ಆದಮೇಲೆ ಅದನ್ನು ಹೆಂಚಲ್ಲಿ ಬೇಯಿಸ್ಕೊಳ್ಳೋಣ.
ತುಂಬ ನೀಟಾಗಿ ಬರುತ್ತೆ, ಎಲ್ಲೂ ಡ್ಯಾಮೇಜ್ ಆಗೋದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ತೆಳ್ಳಗೆ ಬೇಕಾದ್ರೂ ನಾವು ತಟ್ಕೋಬೋದು. ತುಂಬ ಕಷ್ಟ ಏನಲ್ಲ ಒಬ್ಬಟ್ಟು ಮಾಡೋದು, ಈಸಿಯಾಗಿ ಮಾಡ್ಬೋದು. ಬಟ್ ಮೇಯ್ನಾಗಿ ಹೂರಣ ಚೆನ್ನಾಗಿ ಬರಬೇಕು, ಹಾಗೆಯೇ ಮೈದಾ ಚೆನ್ನಾಗಿ ನಾವು ಪ್ರಿಪೇರ್ ಮಾಡಿಕೊಂಡ್ರೆ ಒಬ್ಬಟ್ಟು ಈಸಿಯಾಗಿ ಬರುತ್ತೆ. ಅದರಲ್ಲೇನಾದರೂ ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಒಬ್ಬಟ್ಟು ಮಾಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ಸೊ ಈ ಥರ ಒಂದು 5 ಮಿನಿಟ್ಸು ನಾವು ಸಿಮ್ಮಲ್ಲಿ ಇಟ್ಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ನಮ್ಮ ಮನೆಯಲ್ಲಿ ಮಾಡಿದ್ದ ಯುಗಾದಿ ಹಬ್ಬದ ಒಬ್ಬಟ್ಟಿದು. ಸೊ ನಮ್ಮೂರ ಕಡೆ ಎಲ್ಲ ಇದೇ ಥರ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಒಬ್ಬಟ್ಟುಗಳು. ತುಂಬ ಗಟ್ಟಿನೂ ಇಲ್ಲ, ತುಂಬ ಸಾಫ್ಟು ಅನ್ನೋಂಗಿಲ್ಲ, ಮೀಡಿಯಮ್ಮಾಗಿ ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಅಲ್ಲ. Thank you.